Pure Kanchipuram silk sarees, tissue brocade.
Five thousand to
ಇದರಲ್ಲಿ five thousand to eight hundred starting basic range, ಅಲ್ಲಿಂದ ನಿಮ್ಗೆ ಫಾರ್ಟಿ ತೌಸಂಡ್ ವರೆಗೂ ಸಿಗುತ್ತೆ. Pattern, different patterns, different available sarees, exclusive fancy sarees, totally tissue brocade, complete pure tissue brocade, total handloom sarees ಇವೆಲ್ಲ.
hundred designs.
ಇದರಲ್ಲಿ ಬರೋಬ್ಬರಿ ನಿಮ್ಗೆ ನಾನೂರ ಮೂವತ್ತು ಡಿಸೈನ್ ಸಿಗುತ್ತೆ ನಿಮ್ಗೆ. ಎಸ್ಪೆಷಲಿ ಪ್ಯಾಟರ್ನ್, ಬಾರ್ಡರ್ಸ್, ಡಿಸೈನ್ಸ್, ಬುಟ್ಟಾಸ್ ಎಲ್ಲ ನಾನು ಹೊಸ ಪ್ಯಾಟರ್ನ್ ಅಲ್ಲಿ ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲಿ ರೈನ್ಬೋ ಡಿಸೈನ್ಸ್ ಅಂತ ಲೇಟೆಸ್ಟ್ ಅಪ್ಡೇಟ್ ಇವೆಲ್ಲ. ಇದರಲ್ಲಿ ನಿಮ್ಗೆ twenty to twenty five percent pure K C C discount ಇದೆ ಅದರಲ್ಲಿ. Pure crepe silks, totally rainbow designs. ಇದರಲ್ಲಿ ಫಾರ್ಟಿ ಗ್ರಾಮ್ಸ್ ಇದೆ. Forty gram sarees, full light weight, after discount six thousand rupees. ಅಂದ್ರೆ ಟ್ವೆಂಟಿ ಪರ್ಸೆಂಟ್ ಇಂದ ನಿಮಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇದರಲ್ಲಿ. Totally entire different patterns. ಇದರಲ್ಲಿ chiffon georgette, latest update chiffon georgette.
Pastel colours,
Facial colours ಇದೆ, orange, brick orange, Spanish green and more than bottle green,
vegetable chart,
different type of sarees.
pure
ಇದರಲ್ಲಿ pure satin crepe, totally satin Banaras crepe. ಇದರಲ್ಲಿ ಪ್ಯಾಟರ್ನ್ಸ್ ನೋಡಿ, ಇದರಲ್ಲಿ ಡಿಫ್ರೆಂಟ್ ಪ್ಯಾಟರ್ನ್ಸ್ ಇದು, ಡಿಫ್ರೆಂಟ್ ಕಲರ್ಸ್ ಆಫ್ ಚಾಯ್ಸ್ ಸಿಗುತ್ತೆ ನಿಮ್ಮದ್ರಲ್ಲಿ. Totally entire five type of designs, colour combination ಸಿಗುತ್ತೆ ಇದರಲ್ಲಿ. Entire new patterns.
offers.
ಇದರಲ್ಲಿ ನಿಮಗೆ ಡಿಸ್ಕೌಂಟ್ ಆಫರ್ ಕೂಡ ಇದೆ ನಿಮಗೆ, ಒನ್ ಪ್ಲಸ್ ಆಫರ್ ಕೂಡ ಇದರಲ್ಲಿ ಇದೆ. Twenty to thirty percent discount. ಕೆಲವೊಂದು ಇದರಲ್ಲಿ ನಿಮಗೆ ಇದರಲ್ಲಿ ಆಫರ್ ಇದೆ ನಿಮಗೆ, ಒನ್ ಪ್ಲಸ್ ಆಫರ್ ಕೂಡ ಇದೆ ಇದರಲ್ಲಿ.
Chiffon chinon,
ಇದು ಚೀನೋಸ್ ಅಂತ ಕೂಡ ಹೊಸದಾಗಿ ಬಂದಿದೆ ಪ್ಯಾಟರ್ನ್ ಇದರಲ್ಲಿ, ಲೇಟೆಸ್ಟ್ ಅಪ್ಡೇಟ್ ಇವೆಲ್ಲ. ಫುಲ್ ಲೈಟ್ ವೇಟ್ ಸಾರೀಸ್ ಇದು, complete total entire light weight sarees.
Thousand two hundred
ಇದರಲ್ಲಿ ಎಂಟೈರ್ ನಿಮಗೆ ಫಾರ್ಟಿ ಡಿಸೈನ್ ಸಿಗುತ್ತೆ ಇದರಲ್ಲಿ, forty forty type of design ಸಿಗುತ್ತೆ ನಿಮಗೆ. ಟೋಟಲ್ ಎಂಟೈರ್ ಕಾಪಿ ನೋಡಿ, ಇದರಲ್ಲಿ ಪ್ಯಾಟರ್ನ್ ಅಲ್ಲಿ ಬ್ಲೌಸ್ ಕೂಡ ಆಪೋಸಿಟ್ ಬ್ಲೌಸ್ ಬರುತ್ತೆ ನಿಮಗೆ ಇದರಲ್ಲಿ. ಟೋಟಲಿ ಎಂಟೈರ್ ಸಾರಿ ಪ್ಯಾಟರ್ನ್ ಇದು, ಬ್ಲೌಸ್ ಪ್ಯಾಟರ್ನ್ ಬರುತ್ತೆ ನಿಮಗೆ ಇದೆಲ್ಲ.
contrast
Double shade, mismatch blouses. ಇದರಲ್ಲಿ ನಿಮಗೆ ನಾಲ್ಕು ಡಿಸೈನ್ ಸಿಗುತ್ತೆ ಇದರಲ್ಲಿ.
chiffon ಬುಟ್ಟ,
ಇದರಲ್ಲಿ ಶಿಫಾನ್ ಕ್ರೇಪ್ ಬುಟ್ಟ, ಶಿಫಾನ್ ಕ್ರೇಪ್ ಬುಟ್ಟ ಬರುತ್ತೆ ಇದರಲ್ಲಿ. ಇದರಲ್ಲಿ ನಾಲ್ಕೈದು ಕಲರ್ ಬರುತ್ತೆ ಇದರಲ್ಲಿ, different type of colours. Totally self design ಬರುತ್ತೆ ಕಂಪ್ಲೀಟ್ ಎಲ್ಲ ಸೆಲ್ಫ್ ಡಿಸೈನ್ಸ್, ಸೆಲ್ಫ್ ಡಿಸೈನ್ಸ್ ಇದರಲ್ಲಿ.
ಚಂದೇರಿ.
Kolkata fancy, Kolkata fancy Kashmiri work ಬರ್ತದೆ, ಕಾಶ್ಮೀರಿ ವರ್ಕ್ ಬರ್ತಿದ್ದು.
ಅಕ್ಕ ಹೋಗು, ಫೋಟೋ ತೆಗಿತಾರೆ ಹೋಗಮ್ಮ.
ಜಾರ್ಜೆಟ್, ಶಿಫಾನ್ ಜಾರ್ಜೆಟ್ ಅಲ್ಲಿ Kashmiri work, Dolo fabric, complete Dolo fabric ಬರ್ತದೆ ಇದರಲ್ಲಿ.
ಏನದು ಪ್ರಿಂಟ್ ದಿನ ಅದು ಪಿಗ್ಮೆಂಟ್ ಪ್ರಿಂಟ್
ಅದ್ರಲ್ಲಿ ಫ್ಯಾನ್ಸಿ ಡಿಸೈನ್ ಸೆಗ್ಮೆಂಟ್ ಪುಟ್ಟ ಬರುತ್ತೆ ಇದರಲ್ಲಿ. ಬ್ಲೌಸ್ ಕೂಡ ನಿಮಗೆ ಡಿಫ್ರೆಂಟ್ ಪ್ಯಾಟರ್ನ್ ಇದೆ. ಇಲ್ಲಿ ನೋಡಿ, ಡಿಫ್ರೆಂಟ್ ಟೈಪ್ ಆಫ್ ಬ್ಲೌಸಸ್ ಬರುತ್ತೆ ಇದರಲ್ಲಿ. Mismatch blouse, entire new pattern of Pichwai silk, Pichwai silk ಇದು.
ಎಲ್ಲ birds design full chiffon it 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 light weight
Sparkle birds,
wrinkle free
wrinkle free ಬರುತ್ತೆ ಇದರಲ್ಲಿ. New pattern, entire new pattern, digital prints, Pichwai silk ಅಂತ ಬಿಟ್ಟಿದ್ದು ಹೊಸ ಪ್ಯಾಟರ್ನ್ ಇದು. Logan fabric, fancy item, Logan fabric ಇದು. Total Logan fabric, different type of rain drops ಬರುತ್ತೆ ಇದರಲ್ಲಿ. ಬೈ ಒನ್ ಗೆಟ್ ಒನ್ ಇದು. Srirama special buy one get one ಇದು.
only five hundred festival offer.
Discount sale. ಹಾ, ಯಾವ್ದು ತಗೊಂಡ್ಲಿ ಒನ್ ಪ್ಲಸ್ ಒನ್ ಆಫರ್ ಇದು, ಒನ್ ಪ್ಲಸ್ ಒನ್ ಆಫರ್ ಇದು.
ಆರ್ ನಂಬರ್ ಫೋರ್
ಎಲ್ಲ buy one get one, one plus one offer ಇದೆ ಇದು.
hundred
totally ಹಾ ಆಫರ್ ನಡೀತದೆ. ಯುಗಾದಿ ಸ್ಪೆಷಲ್ ಆಫರ್ ಇದೆ ಇದು. Ugadi special
only five hundred to six hundred hundred designs
different type of prints ಬರುತ್ತೆ ನಿಮಗೆ. ಟೋಟಲ್ ಎಂಟೈರ್ ಡಿಫ್ರೆಂಟ್ ಇದೆ ಇದು. ಮಿಲ್ಕ್ ಕಜಾ ಅಂತ, ಮಿಲ್ಕ್ ಕಜಾ ಅಂತ ಫ್ಯಾಬ್ರಿಕ್ ಇದು, ಹೊಸ ಪ್ಯಾಟರ್ನ್ ಇದು. ಇದು ನೋಡಿ, ಇದು ಜಾರ್ಕೋಸಾ ಸ್ಟ್ರೈಪ್ಸ್ ಲೇಟೆಸ್ಟ್ ಅಪ್ಡೇಟ್ ಇದೆ. ಜಾರ್ಕೋಸಾ ಸ್ಟ್ರೈಪ್ಸ್, ಜಾರ್ಕೋಸಾ ಸ್ಟ್ರೈಪ್ಸ್ ಅಂತ ಬಿಟ್ಟು ಇದು ನೋಡಿ. ಕಾಂಟ್ರಾಸ್ಟ್ ಗನಿ ಸಿಲ್ಕ್, ಗನಿ ಸಿಲ್ಕ್ ಅಂತ ಬಿಟ್ಟು ಲೇಟೆಸ್ಟ್ ಗನಿ ಸಿಲ್ಕ್ ಅಂತ. ಮಿಸ್ ಮ್ಯಾಚ್ ಬ್ಲೌಸ್ ಅಂದ್ರೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ನಿಮಗೆ ಇದರಲ್ಲಿ. ಇದು ಕೂಡ ನಿಮಗೆ ಬೈ ಒನ್ ಗೆಟ್ ಒನ್ ಇದೆ. Buy one get one, buy one get one ಇದೆ. Buy one get one. ಇಲ್ಲಿ ನೋಡಿ, latest update rain drops, rain drops ಇದು ಕೂಡ ಬೈ ಒನ್ ಗೆಟ್ ಒನ್ ಇದೆ ನಮ್ಮಲ್ಲಿ. ಇದು ಸಹ ಬೈ ಒನ್ ಗೆಟ್ ಒನ್ ಇದು. ಇದು ನೋಡಿ ತಾಸ್ಪಾ ಅಂತ ಹೊಸದಾಗಿ ಬಂದಿದೆ ತಾಸ್ಪಾ ಅಂತ. ಇದು ಕೂಡ ಬೈ ಒನ್ ಗೆಟ್ ನಮ್ಮಲ್ಲಿ. Buy one get one offer ಇದೆ. ಸಾವಿರಕ್ಕೆ ಎರಡು, ಸಾವಿರದ ನೂರಿಗೆ ಎರಡು. ಶ್ರೀನಿವಾಸ್ ಸ್ಪೆಷಲ್ ಇದೆ. ಸಾವಿರದ ನೂರಿಗೆ ಎರಡು, ಸಾವಿರದ ನೂರಿಗೆ ಎರಡು. ಆ ಇಲ್ಲಿ ನೋಡಿ, ಬರೀ ಸಾವಿರಕ್ಕೆ ಎರಡು, ಬರೀ ಸಾವಿರಕ್ಕೆ ಎರಡು. ಬೈ ಒನ್ ಗೆಟ್ ಒನ್ ಬರೀ ಸಾವಿರಕ್ಕೆ ಎರಡು.
with zari border with zari border
spark ಇರೋ ಗಂಟ. ಇದು ನೋಡಿ, sparkle ಜರಿ ಬುಟ್ಟ ಬರುತ್ತೆ ನಿಮಗೆ. ಬರೀ seven hundred rupees, only seven hundred rupees ಇದು.
with zari border
with ಜರಿ ಬಾರ್ಡರ್ ಬರುತ್ತೆ. ಸ್ಪಾರ್ಕಲ್ ಇದೆ ನೋಡಿ, ಇದು ಟೋಟಲಿ ಸ್ಪಾರ್ಕಲ್ ಇದೆ.
bandhani print
ಇಲ್ಲಿ ನೋಡಿ, ಆ ಸ್ಪೆಷಲ್ ಬಾಂದಿನಿ ಸ್ಟೈಲ್ ಇದು, ಕೋಲ್ಕತ್ತಾ ಬಾಂದಿನಿ ಸ್ಟೈಲ್ ಇದೆ ಇದು. ಲೇಟೆಸ್ಟ್ ಅಪ್ಡೇಟ್ ಇದೆ, ಲೇಟೆಸ್ಟ್ ಅಪ್ಡೇಟ್ ಇದು. Only seven hundred rupees. Dolo silk, Dolo fabric ಇದು, ಡೋಲೋ ಫ್ಯಾಬ್ರಿಕ್ ಇದು, ಡೋಲೋ ಫ್ಯಾಬ್ರಿಕ್ ಬರೀ nine hundred rupees, only nine hundred rupees. Dolo fabric. Vishal sarees buy one get one, total entire four sarees buy one get one.
all poster sarees
Rainbow shades ಇದು. ಇದು ನೋಡಿ, ಇದು ಸಹ ಬೈ ಒನ್ ಗೆಟ್ ಒನ್ ಇದೆ. Vishal buy one get one, latest buy one get one ಇದು.
all designer sarees
ವಿಶಾಲ್ ಎಂಟೈರ್ ವಿಶಾಲ್ ಸ್ಯಾರೀಸ್ ಶ್ರೀರಾಮಲ್ಲಿ ಬರೀ discount, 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 only discount, discount sale ಆಗಿ ನೋಡಿದಿಲ್ಲ.
print
ಏನೇ ಬ್ರಾಂಡೆಡ್ ಸ್ಯಾರೀಸ್ ಡಿಸ್ಕೌಂಟ್ ಸೇಲ್ entire.
embroidery
ಇಲ್ಲಿ ನೋಡಿ, ದೂಪಿಯಾನಲ್ಲಿ ಎಂಬ್ರಾಯ್ಡ್ರಿ, ದೂಪಿಯಾನಲ್ಲಿ ಎಂಬ್ರಾಯ್ಡ್ರಿ ಇದು ಲೇಟೆಸ್ಟ್ ದೂಪಿಯಾನ್ ಎಂಬ್ರಾಯ್ಡ್ರಿ. ಆಹಾ, ಇಲ್ಲಿ ನೋಡಿ, ಬಬ್ಬ ನೋಡಿ, ಒಂದಕ್ಕಿಂತ ಒಂದಕ್ಕಿಂತ ಕಲರ್ ಮೆಚ್ಚೋದಕ್ಕಂತೂ ಚಾನ್ಸ್ ಇಲ್ಲ ನೋಡಿ.
ಬೆಳಿಗ್ಗೆ ಬಂದ್ರೆ ಸಾಯಂಕಾಲವರೆಗೂ ನೋಡ್ಬೋದು.
ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದಿದೆ ನೋಡಿ. ಕಲರ್ಸ್ ನೋಡಿ, ಮ್ಯಾಚಿಂಗ್ ನೋಡಿ ಹೆಂಗಿದೆ ಅಂತ.
ಆಲ್ ಚಾರ್ಟ್ ಕಲರ್ಸ್
ಇಲ್ಲಿ ನೋಡಿ, ಎಲ್ಲಾ ಫೇಶಿಯಲ್ ಕಲರ್ಸ್ ಒಂದಕ್ಕಿಂತ ಒಂದಿದೆ. ಟೋಟಲ್ ಎಂಟೈರ್ ಡಿಸೈನ್ಸ್ ಇದೆ. Different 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 type of saree ಸಿಗುತ್ತೆ. Complete design saris. Georgette ಅಲ್ಲಿ ಜರಿ ಬಾರ್ಡರ್ ಇದೆ, ಜಾರ್ಜೆಟ್ ಅಲ್ಲಿ ಜರಿ ಬಾರ್ಡರ್.
ಬರೀ ಒಂಬೈನೂರು ರೂಪಾಯಿ.
ಇಲ್ಲಿ ನೋಡಿ, ಸಾವಿರದ ಐನೂರಿಗೆ ಎರಡಿದೆ ಈಗ, ಸಾವಿರದ ಐನೂರಿಗೆ ಎರಡು ಈಗ, ಬರೀ ಸಾವಿರದ ಐನೂರಿಗೆ ಎರಡು.
ಇಲ್ಲಿ ನೋಡಿ, ಮಿಸ್ ಮ್ಯಾಚ್ ಬಂದಿದೆ ಕ್ರೇಪ್ ಅಲ್ಲಿ. ಲೇಟೆಸ್ಟ್ ಅಪ್ಡೇಟ್ ಇದೆ, ಮಿಸ್ ಮ್ಯಾಚ್ ಬ್ಲೌಸ್, ಮಿಸ್ ಮ್ಯಾಚ್.
ಲೂರೆಕ್ಸ್ ಜರಿ, ಲೂರೆಕ್ಸ್ ಜರಿ.
ಹಾ ನೋಡಿ, ಹೊಸದಾಗಿ ಬಂದಿದೆ ನೂರ ಎಕ್ಸ್ ಜರಿ ಅಂತ ಇವಾಗ ತಾನೇ ಜಸ್ಟ್ ಬಂದಿದೆ. ಈಗ ಓಪನ್ ಮಾಡ್ತಾ ಇದ್ದೀರಿ ಈಗ ನೂರ ಎಕ್ಸ್ ಜರಿ ಇದು. ನೂರ ಎಕ್ಸ್ ಜರಿ ಬಂದಿರೋದು. ಬ್ಲೌಸ್ ನೋಡಿ, ಇದು ಬ್ಲೌಸ್ ನೋಡಿ, ಎಲ್ಲ ಕಂಪ್ಲೀಟ್ ಜರಿ ಬುಟ್ಟ ಬರುತ್ತೆ. ಕೆ ಎಸ್ ಎಸ್ ಕ್ರೇಪ್ ಏನಿದೆಯೋ ಅದೇ ಕಾಂಬಿನೇಷನ್ ಬಂದಿದೆ ಪ್ಯಾಟರ್ನ್ ಇದು. ಕ್ರೇಪ್ ಅಲ್ಲಿ ವೆರೈಟಿ ಮಿಕ್ಕಿ ಮೌಸ್ ಕ್ರೇಪ್ ಅಂತ ಬಂದಿದೆ.
ಹಾ, Mickey Mouse crepe,
ಹಾ, ಮಿಕ್ಕಿ ಮೌಸ್ ಕ್ರೇಪ್ ಅಲ್ಲಿ ಇಲ್ಲಿ ನೋಡಿ, ಈಗ ಬಂದಿದೆ ಮಿಕ್ಕಿ ಮೌಸ್ ಕ್ರೇಪ್ ಅಲ್ಲಿ pure sparkle georgette, pure sparkle georgette ಅಲ್ಲಿ seven hundred rupees, only seven hundred rupees only.
totally wrinkle free,
ಹಾ, ಟೋಟಲಿ ರಿಂಕಲ್ ಫ್ರೀ ಇದೆ. Georgette, pure georgette ಅಲ್ಲಿ light weight, pure chiffon ಅಲ್ಲಿ ಲೈಟ್ ವೇಟ್ ಕಾಂಬಿನೇಷನ್ ಅಲ್ಲಿ ಬಂದಿದೆ.
light weight, totally light weight,
ಬರೀ seven hundred rupees, only seven hundred.
light weight ಇದು
ಹಾ, ಇಲ್ಲಿ ನೋಡಿ, ಸ್ಪಾರ್ಕಲ್ ಅಲ್ಲಿ ಇನ್ನೊಂದು ಕ್ರೇಪ್ ಬೆಂಟೆಕ್ಸ್ ಬಂದಿದೆ. ಕಾಂಟ್ರಾಸ್ಟ್ ಬೆಂಟೆಕ್ಸ್ ಬರುತ್ತೆ ಅಲ್ಲಿ. ಲೇಟೆಸ್ಟ್ ಅಪ್ಡೇಟ್ ಇದೆ ಅಲ್ಲಿ, ಕಂಪ್ಲೀಟ್ ಅಪ್ಡೇಟ್ ಡಿಸೈನ್ ಇದು.
ಸಾಕು.
ಇದರಲ್ಲಿ ನಿಮ್ಗೆ ಕಲರ್ಸ್ ಸುಮಾರು ಚಾಯ್ಸ್ ಆಫ್ ಕಲರ್ಸ್ ಸಿಗುತ್ತೆ ನಿಮ್ಗೆ. ಎಲ್ಲ ಫೇಶಿಯಲ್ ಕಲರ್ಸ್ ಬರುತ್ತೆ ಇದರಲ್ಲಿ ಟೋಟಲಿ.
ಇನ್ನು ಬ್ರೋಶ್ ಬ್ರೋಶಪ್ ಬ್ರಾಂಡೆಡ್,
ಇದು ನೋಡಿ, ಸಿಗ್ನೇಚರ್ ಬ್ರಾಂಡೆಡ್ ಇದೆ ನಮ್ಮಲ್ಲಿ, fancy signature branded, latest update ಇದೆ.
Crepe printed.
Wow, ಇಲ್ಲಿ ನೋಡಿ, ಕ್ರೇಪ್ ಪ್ರಿಂಟೆಡ್ ಇದು.
ಇದನ್ನ ಸ್ವಲ್ಪ ಡೀಪ್ ಆಗಿ
ಡಿಸೈನ್ ಸ್ಯಾರೀಸ್ ಇಲ್ಲ, ಕಂಪ್ಲೀಟ್ ಟೋಟಲಿ ಡಿಸೈನ್ ಸ್ಯಾರೀಸ್ ಇಲ್ಲ, ಕಂಪ್ಲೀಟ್ ಟೋಟಲಿ ಡಿಸೈನ್ ಸ್ಯಾರೀಸ್ ಇಲ್ಲ.
ಪೋಸ್ಟರ್
ಇಲ್ಲಿ ನೋಡಿ, ಲೇಟೆಸ್ಟ್ ಅಪ್ಡೇಟ್ ಇದೆ ಇದು. Chanderi prints, fancy Chanderi with zari, golden blouse, total entire blouse designer blouse ಬರುತ್ತೆ ನಿಮಗೆ ಇದರಲ್ಲಿ. ಇದು ನೋಡಿ, ಸ್ಪಾರ್ಕಲ್ ಲೇಸರ್ ಕ್ರಾಪ್ ಟಾಪ್ ಇದು. ಇದ್ರಲ್ಲಿ ನೋಡಿ, ಫ್ಯಾನ್ಸಿ ಐಟಮ್ ಇದು. ಆರ್ಗೆನ್ಜಾಸ್ ಆರ್ಗೆನ್ಜಾ ಕ್ರಾಪ್ ಟಾಪ್ ಅಲ್ಲಿ ಫ್ಯಾನ್ಸಿ ಐಟಮ್ ಬರೀ thousand four ninety, thousand four ninety. ಇಲ್ಲಿ ನೋಡಿ, ಇನ್ನೊಂದು ಕ್ರಾಪ್ ಟಾಪ್ ಬಂದಿದೆ ಫ್ಯಾನ್ಸಿಯಲ್ಲಿ. ಇಲ್ಲಿ ನೋಡಿ, pattern, new pattern, new edition, ಇವೆಲ್ಲ ಫುಲ್ ಕಂಪ್ಲೀಟ್ ಮೀನಾ ಅವ್ರು ಬರುತ್ತೆ, ಫ್ಯಾನ್ಸಿ ಡಿಸೈನ್ ಇದು. ಇದು ನೋಡಿ, ಇನ್ನೊಂದು item Rajasthan, Rajasthan crop top ಇದು. ನಮ್ಮಲ್ಲಿ ಸ್ಪೆಷಲ್ ರಾಜಸ್ಥಾನ ಕ್ರಾಪ್ ಟಾಪ್ ಇದು. ಲೇಟೆಸ್ಟ್ ಹ್ಯಾಂಡ್ ವರ್ಕ್ ಇದೆ ಇದರಲ್ಲಿ. ಇಲ್ಲಿ ನೋಡಿ, ಬ್ಲೌಸ್ ನೋಡಿ, ಇದು ಬ್ಲೌಸ್ ಫ್ಯಾನ್ಸಿ ಬ್ಲೌಸ್ ಬರುತ್ತೆ. ದುಪ್ಪಟ ನೋಡಿ, ಇದು ಆರ್ಗೆನ್ಜಾ ದುಪ್ಪಟ ಇದೆ ಇದರಲ್ಲಿ. ಲೇಟೆಸ್ಟ್ ಅಪ್ಡೇಟ್. ಮತ್ತೆ ಇಲ್ಲಿ ನೋಡಿ, ಇನ್ನೊಂದು ಇನ್ನೊಂದು ಜಸ್ಟ್ ಲೇಟೆಸ್ಟ್ ಅಪ್ಡೇಟ್ ಇವಾಗ ಈಗ ಬಂದಿರೋದು. ಇಲ್ಲಿ ನೋಡಿ, ಕೋಟ್ ಐಟಮ್, ಕೋಟ್ ಪ್ಯಾಟರ್ನ್ ಇದು. ಫುಲ್ ಕಂಪ್ಲೀಟ್ ಕೋಟ್ ಪ್ಯಾಟರ್ನ್ ಇದೆ ಇದು. ತ್ರೀ ಒನ್ ಸೂಟ್ ಇದು. ಇಲ್ಲಿ ನೋಡಿ, ತ್ರೀ ಒನ್ ಸೂಟ್ ಇದು. ಸ್ಕರ್ಟ್ ಪ್ಯಾಟರ್ನ್ ಬರುತ್ತೆ, ಸ್ಕರ್ಟ್ ಪ್ಯಾಟರ್ನ್ ಬರುತ್ತೆ ನಿಮಗೆ ಲೇಟೆಸ್ಟ್ ಅಪ್ಡೇಟ್. ಇಲ್ಲಿ ನೋಡಿ, ಲೆಹಂಗಾ ಇವಾಗ ಬಂದಿದೆ. ಲೆಹಂಗಾ, ಲೆಹಂಗಾ ಫ್ಯಾಬ್ರಿಕ್ ಇದೆ ಈಗ. ಲೆಹಂಗಾ ಫ್ಯಾಬ್ರಿಕ್ ಇಲ್ಲಿ ನೋಡಿ, ಟೋಟಲಿ. ಇಲ್ಲಿ ನೋಡಿ, ಗೋಲ್ ನೋಡಿ ಹೇಗಿದೆ. ಗೋಲ್ ನೋಡಿ ಫಸ್ಟ್ ಹೇಗಿದೆ ಅಂತ. ಲೆಂತ್ ಗೋಲ್ ನೋಡಿ, ಇದು ಗೋಲ್ ನೋಡಿ, ಫ್ಯಾನ್ಸಿ ಐಟಮ್ ಇದು. ಟೋಟಲಿ ಅಪ್ಡೇಟ್ ಇದು, ಮೀನಾ ವರ್ಕ್. ಇಲ್ಲಿ ನೋಡಿ, ಇನ್ನೊಂದು ಫ್ಯಾನ್ಸಿ ಐಟಮ್, ಒರಿಸ್ಸಾ, ಒರಿಸ್ಸಾ ಫ್ಯಾನ್ಸಿ ಇದು. ಒರಿಸ್ಸಾ ಫ್ಯಾನ್ಸಿ ಬ್ರೈಡಲ್ ಡಿಸೈನ್ ಇದು, ಲೇಟೆಸ್ಟ್ ಅಪ್ಡೇಟ್ ಇದು, ಒರಿಸ್ಸಾ ಫ್ಯಾನ್ಸಿ. ಇಲ್ಲಿ ನೋಡಿ, ಇನ್ನೊಂದು ಈ ವಿಲೇಜ್ ಪೀಪಲ್ಸ್ ಬರ್ತಾರೆ, ನಮ್ಮ ಕಸ್ಟಮರ್ಸ್ ಬರ್ತಾರೆ, ನಮ್ಮ ರೆಗ್ಯುಲರ್ ಕಸ್ಟಮರ್ ಬರ್ತಾರೆ, ಅವ್ರಿಗೆ ಇನ್ನ ಒಂದು ಆಫರ್ ಇದೆ. Buy one get one, buy one get one ಇದೆ. ಫ್ಯಾನ್ಸಿ ಐಟಮ್ ಇದು. ತ್ರೀ ತೌಸಂಡ್ ಗೆ ಟೂ ಪೀಸ್, ತ್ರೀ ತೌಸಂಡ್ ಗೆ ಟೂ ಪೀಸ್ ಇದು. ಲೆಹಂಗಾ ಪೀಸ್ ಇದೆ ನೋಡಿ ಇಲ್ಲಿ, ಲೆಹಂಗಾ ಪೀಸು ದುಪ್ಪಟ ನೋಡಿ, fancy item, buy one get one ಇದೆ, ತ್ರೀ ತೌಸಂಡ್ ಗೆ ಟೂ ಪೀಸ್. ಇಲ್ಲಿ ನೋಡಿ, ಈಗ ಲೇಟೆಸ್ಟ್ ಅಪ್ಡೇಟ್ ಇದೆ.
ಮ್ಯಾರೇಜ್ ಫಂಕ್ಷನ್ಗೆ ಮ್ಯಾರೇಜ್ ಫಂಕ್ಷನ್ಗೆ ಫ್ಯಾನ್ಸಿ ಐಟಮ್. ಇಲ್ಲಿ ನೋಡಿ, latest velvet velcro fancy blouse ನೋಡಿ ಇದು. ವೆಲ್ಕ್ರೋ ಫ್ಯಾನ್ಸಿ ಬ್ಲೌಸ್ ಜೊತೆಗೆ ಬ್ಯಾಕ್ ಸೈಡ್ ಡಿಸೈನ್ ನೋಡಿ ಇದು. ಬ್ಯಾಕ್ ಸೈಡ್ ಡಿಸೈನ್ ಕೂಡ ನೋಡಿ ಇದನ್ನ. ಲೇಟೆಸ್ಟ್ ಅಪ್ಡೇಟ್ ಇದೆ ಇದೆಲ್ಲ, ಟೋಟಲಿ ಅಪ್ಡೇಟ್ ಇವೆಲ್ಲ. ಇಲ್ಲಿ ನೋಡಿ, combination pattern total entire design ಇದೆ ಇದು, ಟೋಟಲ್ ಎಂಟೈರ್ ಡಿಸೈನ್. ಮತ್ತೆ ಅದ್ರ ಜೊತೆಗೆ ಇಲ್ಲಿ ನೋಡಿ, ಲಾಂಗ್ ಫ್ರಾಕ್, ಲಾಂಗ್ ಫ್ರಾಕ್ ಇದೆ ನೋಡಿ. ಲಾಂಗ್ ಫ್ರಾಕ್ ಫ್ಯಾನ್ಸಿ ಐಟಮ್ ಇದು, ಟೋಟಲ್ ನೆಟ್ಟೆಡ್, ಎಂಟೈರ್ ನೆಟ್ಟೆಡ್. ಇಲ್ಲಿ ನೋಡಿ, ತೌಸಂಡ್ ಸೆವೆನ್ ರುಪೀಸ್, ಸಾವಿರದ ಏಳ್ನೂರು ಫ್ಯಾನ್ಸಿ ಐಟಮ್ ಇದು, ಸಾವಿರದ ಏಳ್ನೂರು. ಇದು ನೋಡಿ, ಇದನ್ನು ಬೈ ಒನ್ ಗೆಟ್ ಒನ್ ಇಲ್ಲೊಂದು ಬರ್ತಾ ಇದೆ ಈಗ. Buy one get one three thousand ಗೆ ಟೂ ಪೀಸ್, ತ್ರೀ ತೌಸಂಡ್ ಗೆ ಟೂ ಪೀಸ್, ಬರೀ ತ್ರೀ ತೌಸಂಡ್ ಇದು, ಬರೀ ತ್ರೀ ತೌಸಂಡ್. ಇಲ್ಲಿ ನೋಡಿ, ಇನ್ನೊಂದು ಕುರ್ತಿ ಸ್ಟೈಲ್ ಬರ್ತದೆ ಲೇಟೆಸ್ಟ್ ಆಗಿ, ಕುರ್ತಿ ಸ್ಟೈಲ್ ವಿ ನೆಕ್ ಅಲ್ಲಿ ಬರ್ತಾ ಇದೆ ಫ್ಯಾನ್ಸಿ ಐಟಮ್. ಇಲ್ಲಿ ನೋಡಿ, ವಿ ನೆಕ್ ಫ್ಯಾನ್ಸಿ ಐಟಮ್ ಇದು, ವಿ ನೆಕ್ ಫ್ಯಾನ್ಸಿ ಐಟಮ್ ಇದು ಕಾಟನ್ ಅಲ್ಲಿ. ಇಲ್ಲಿ ನೋಡಿ, ಚಂದೇರಿ, ಚಂದೇರಿ ಸಿಲ್ಕ್ ಇದು, light weight Chanderi silk fancy item. ಸಾವಿರಕ್ಕೆ ಮೂರು ಪೀಸ್, ಸಾವಿರಕ್ಕೆ ಮೂರು ಪೀಸ್, ಸೆಲ್ಫ್ ಡಿಸೈನ್ ಇದು. ಇಲ್ಲಿ ನೋಡಿ, ಸೆಲ್ಫ್ ಕಾಂಬಿನೇಷನ್, ಸೆಲ್ಫ್ ಕಾಂಬಿನೇಷನ್ ಇದೆ ಈಗ, ಟೋಟಲಿ ಸೆಲ್ಫ್ ಕಾಂಬಿನೇಷನ್ ಇದೆ ಈಗ. ಫ್ಯಾನ್ಸಿ ಐಟಮ್ ಇದು, thousand straight cut thousand ninety only, thousand ninety, ಸಾವಿರದ ತೊಂಬತ್ತು, ಬರೀ ಸಾವಿರದ ತೊಂಬತ್ತು ಶ್ರೀರಾಮಲ್ಲಿ, ಬರೀ ಸಾವಿರದ ತೊಂಬತ್ತು, ಸಾವಿರಕ್ಕೆ ಎರಡು, ಸಾವಿರಕ್ಕೆ ಎರಡು. ಇದ್ರಲ್ಲಿ ಇನ್ನೊಂದು ಐಟಮ್ ಇದೆ, ಇದ್ರಲ್ಲಿ ನೋಡಿ, ಇಲ್ಲಿ ನೋಡಿ, ಬರೀ ಏಳ್ನೂರ ತೊಂಬತ್ತು, ಬರೀ ಏಳ್ನೂರ ತೊಂಬತ್ತು. ಇದರಲ್ಲಿ ನಿಮ್ಗೆ ನಲವತ್ತು ಡಿಸೈನ್ ಸಿಗುತ್ತೆ ಒಂದು ಪ್ಯಾಟರ್ನ್ ಅಲ್ಲಿ, ನಲವತ್ತು ಡಿಸೈನ್. ಇನ್ನೊಂದು ಬಂದಿದೆ ನೋಡಿ, ಇನ್ನೊಂದು ಐಟಮ್ ಸಿಲ್ಕ್ ಪ್ಯಾಟರ್ನ್, ಸಿಲ್ಕೋಸ ಅಂತ ಬಂದಿದೆ ಐಟಮ್, ಎಂಟ್ನೂರ ತೊಂಬತ್ತು, ಬರೀ ಎಂಟ್ನೂರ ತೊಂಬತ್ತು, ಬರೀ ಎಂಟ್ನೂರ ತೊಂಬತ್ತು. ಡ್ರೆಸ್ ಮೆಟೀರಿಯಲ್ ಆಫರ್ ಇದೆ, ಒಂಬೈನೂರ ಎರಡು, ಒಂಬೈನೂರ ಎರಡು. ಇಲ್ಲಿ ನೋಡಿ, ಇದು ಒಂಬೈನೂರ ಎರಡು, ಕೋಲಾರಲ್ಲಿ ಚಾಲೆಂಜ್ ಮಾಡಿ ಹೇಳ್ತೀನಿ, ಒಂಬೈನೂರ ಎರಡು. ಇಲ್ಲಿ ನೋಡಿ, ಶ್ರೀರಾಮಲ್ಲಿ ಸ್ಪೆಷಲ್ ಜಾರ್ಜೆಟ್, ಸ್ಪೆಷಲ್ ಜಾರ್ಜೆಟ್ ಬರುತ್ತೆ ಇದರಲ್ಲಿ ಸೆಟ್, ಬರೀ ನಾನೂರ ತೊಂಬತ್ತು, ಬರೀ ನಾನೂರ ತೊಂಬತ್ತು ಇದು, ಬರೀ ನಾನೂರ ತೊಂಬತ್ತು. ಇಲ್ಲಿ ನೋಡಿ, ಐನೂರ ತೊಂಬತ್ತು, ಬರೀ ಐನೂರ ತೊಂಬತ್ತು. ಇಲ್ಲಿ ನೋಡಿ, ಸಿಕ್ಸ್ ನೈಂಟಿ, ಆರ್ನೂರ ತೊಂಬತ್ತು, ಆರ್ನೂರ ತೊಂಬತ್ತು. ಇಲ್ಲಿ ನೋಡಿ, ಏಳ್ನೂರ ತೊಂಬತ್ತು, ಏಳ್ನೂರ ತೊಂಬತ್ತು. ಇಲ್ಲಿ ನೋಡಿ, ಎಂಬ್ರಾಯ್ಡರಿ ಪ್ಯೂರ್ ಕ್ರೇಪ್ ಅಲ್ಲಿ ಬೆಂಟೆಕ್ಸ್ ಬಂದಿದೆ ಈಗ, pure crepe Bentex, self design neck work, self design neck work. ಇಲ್ಲಿ ನೋಡಿ, ಸೆಲ್ಫ್ ಡಿಸೈನ್ ನೆಕ್ ವರ್ಕ್. ಇದರಲ್ಲಿ ಸುಮಾರು ಅರವತ್ತು ವೆರೈಟಿ ಸಿಗುತ್ತೆ, ಅರವತ್ತು ವೆರೈಟಿ. ಇಲ್ಲಿ ನೋಡಿ, ಕಾಜಲ್ ಡಿಸೈನ್, ಕಾಜಲ್ ಡಿಸೈನ್ ಬಂದಿದೆ ನೆಕ್ ವರ್ಕ್ ಅಲ್ಲಿ, ಕಾಜಲ್ ಡಿಸೈನ್. ಇಲ್ಲಿ ನೋಡಿ, ಕಾಜಲ್, ಸೆಲ್ಫ್ ಕಾಜಲ್, ಸೆಲ್ಫ್ ಕಾಜಲ್ ದುಪ್ಪಟ ಗ್ರ್ಯಾಂಡ್, ಸೆಲ್ಫ್ ಕಾಜಲ್ ದುಪ್ಪಟ ಗ್ರ್ಯಾಂಡ್ ಇದು, ಬರೀ ಏಳ್ನೂರ ತೊಂಬತ್ತು, ಬೇರೆ ಏಳ್ನೂರ ತೊಂಬತ್ತು. ಇಲ್ಲಿ ನೋಡಿ, ಫ್ಯಾನ್ಸಿ ಪ್ರಿಂಟೆಡ್, ಫ್ಯಾನ್ಸಿ ಪ್ರಿಂಟೆಡ್ ಇದು. ಇಲ್ಲಿ ನೋಡಿ, ಹಾ ಇಲ್ಲಿ ನೋಡಿ, ಮಸ್ತಿ ಸಿಲ್ಕ್ ಅಂತ ಈಗ ಬಂದಿದೆ, ಜಸ್ಟ್ ಮಸ್ತಿ ಸಿಲ್ಕ್ ಅಂತ, ಅಫ್ಘಾನ್ ಇದು ಮಸ್ತಿ ಸಿಲ್ಕ್ ಅಂತ, ಅಫ್ಘಾನಿ ಮಸ್ತಿ ಸಿಲ್ಕ್ ಅಂತ fancy item, neck work, totally neck work ಇದೆ. ಇಲ್ಲಿ ನೋಡಿ, ರಂಜಾನ್ ಸ್ಪೆಷಲ್ ಇದು, super special, super special, super special. ಇಲ್ಲಿ ನೋಡಿ, ರಂಜಾನ್ ಸೂಪರ್ ಸ್ಪೆಷಲ್ ಇದು. ಇಲ್ಲಿ ನೋಡಿ, ಸಿಲ್ಕೋ ಎಂಬೋ, ಸಿಲ್ಕೋ ಎಂಬ ಅಂತ ಫ್ಯಾನ್ಸಿ ಐಟಮ್ ಈಗ ಲೇಟೆಸ್ಟ್ ಸಿಲ್ಕೋ ಎಂಬೋ. ಆಹಾ, ಏನಿದೆ ನೋಡಿ ಮೆಟಲ್. ಇಲ್ಲಿ ನೋಡಿ, ನೆಕ್ ವರ್ಕ್, ಲೈಟ್ ವೇಟ್. ಇಲ್ಲಿ ನೋಡಿ, full set neck work, full set neck work, ಬರೀ ಏಳ್ನೂರು. ಟೋಟಲಿ ಎಂಟೈರ್ ಸಾವಿರಕ್ಕೆ ಎರಡು ಪೀಸ್ ಇದು, latest update printed, latest printed update ಇದು. ಇನ್ನೊಂದು ನೋಡಿ, ಕಾಜಲ್ ಗುಂಡಿ ಅಂತ ಬಂದಿದೆ, ಕಾಜಲ್ ಗುಂಡಿ ಅಂತ ಬಿಟ್ಟು ಇದು ನೋಡಿ, ಸಾವಿರದ ತೊಂಬತ್ತೆರಡು ಪೀಸ್, ಸಾವಿರದ ತೊಂಬತ್ತಕ್ಕೆ ಎರಡು ಪೀಸ್ ಇದೆ, ಸಾವಿರದ ತೊಂಬತ್ತೆರಡು. ಇಲ್ಲಿ ನೋಡಿ, ರೈನ್ಬೋ ಹೊಸದ್ ಬಂದಿದೆ, ರೈನ್ಬೋ, ರೈನ್ಬೋ ನೋಡಿ, ಸಾವಿರದ ಮುನ್ನೂರ ಎರಡು, ಸಾವಿರದ ಮುನ್ನೂರ ಎರಡು ಕಾಜಲ್ ದುಪ್ಪಟ, ಸಾವಿರದ ಮುನ್ನೂರ ಎರಡು ಚಂದೇರಿ ಪ್ರಿಂಟೆಡ್ ಅಂತ ಬಿಟ್ಟ. ಇಲ್ಲಿ ನೋಡಿ, ಬರೀ ಆರ್ನೂರ ತೊಂಬತ್ತು, ಬರೀ ಆರ್ನೂರ ತೊಂಬತ್ತು. ಸ್ಟಾಕ್ ಇರೋರ್ಗು ನಾವು ಕೊಡ್ತೀವಿ ಸ್ಟಾಕ್, ಸ್ಟಾಕ್ ಇರೋರ್ಗು ಮಾತ್ರ ದಯವಿಟ್ಟು ಬನ್ನಿ. ಸಿಲ್ಕ್ ಇಂಟೇ ಸಿಲ್ಕ್ ಇದು, ಪ್ರಿಂಟೆಡ್ ಸಿಲ್ಕ್ ಅಲ್ಲಿ.
ಇಲ್ಲಿ ನೋಡಿ kids wear, fancy babies kids wear. ನಮ್ಮಲ್ಲಿ ಎಲ್ಲಾ ತರ ಜೀರೋ ಸೈಜ್ ಇಂದ ಹಿಡಿದು ಏಯ್ಟೀನ್ ಇಯರ್ಸ್ ವರೆಗೂ ಎಲ್ಲ all fabrics, all materials, patterns ಎಲ್ಲ ಕಿಡ್ಸ್ ವೇರ್ ಸಿಗುತ್ತೆ ನಮ್ಮಲ್ಲಿ. Especially kids girls wear fancy item. ಇದ್ರಲ್ಲಿ ನೋಡಿ long frocks, complete long frocks. ಇದರಲ್ಲಿ ಎಂಟೈರ್ ಡಿಸೈನ್ಸ್ ಮೆಟೀರಿಯಲ್ಸ್ ಎಲ್ಲ ತುಂಬಾ ತುಂಬಾ ವೆರೈಟಿ ಸಿಗುತ್ತೆ ನಮಗೆ. Collections, fabrics, totally entire patterns ಸಿಗುತ್ತೆ. ಇದರಲ್ಲಿ ಇನ್ನೊಂದು ರಾ ಸಿಲ್ಕ್ ಫ್ಯಾಬ್ರಿಕ್ ಸಿಗುತ್ತೆ ನಿಮಗೆ. ಇದರಲ್ಲಿ ರಾ ಸಿಲ್ಕ್ ಫ್ಯಾಬ್ರಿಕ್ ಅನ್ನೋದು ಸಿಗುತ್ತೆ ನಮ್ಮಲ್ಲಿ ಕಿಡ್ಸ್ ಅಲ್ಲಿ. Totally raw silk fabric, long frock, entire designs, different pattern. ಮತ್ತೆ ಅದರಲ್ಲಿ ಇನ್ನೊಂದು ವೆರೈಟಿ ಇದೆ ಲೇಟೆಸ್ಟ್ ರಾ ಸಿಲ್ಕ್ ಅಲ್ಲಿ ಕುರ್ತಿ ಸೆಟ್ ಎಲ್ಲ ಸಿಗುತ್ತೆ ನಿಮಗೆ. ಅದ್ರ ಜೊತೆಗೆ ಲೆಹೆಂಗಾ ಸ್ಟೈಲ್, ನಮ್ಮಲ್ಲಿ ಲೆಹೆಂಗಾ ಸ್ಟೈಲ್ ಅಂದ್ರೆ crop top, totally crop top. Kids ಅಲ್ಲಿ ಕ್ರಾಪ್ ಟಾಪ್ ಅಲ್ಲಿ ಬರುತ್ತೆ ನಿಮಗೆ. ಕಿಡ್ಸ್ ಅಲ್ಲಿ ಕ್ರಾಪ್ ಟಾಪ್ ಇದು ಲೇಟೆಸ್ಟ್ ಅಪ್ಡೇಟ್ ಡಿಸೈನ್ ಇದು. ಜೊತೆಗೆ ನಿಮಗೆ ಲೆಹೆಂಗಾ ಸ್ಟೈಲ್ ಮತ್ತೆ ವೆಸ್ಟರ್ನ್ ಅಲ್ಲಿ ಇದೆ ನಮ್ಮಲ್ಲಿ. ಎಂಟೈರ್ ವೆಸ್ಟರ್ನ್ ಅಲ್ಲಿ ಕಿಡ್ಸ್ ಅಲ್ಲಿ ತುಂಬಾ ವೆರೈಟಿ ಸಿಗುತ್ತೆ ನಮ್ಮಲ್ಲಿ ಕಲೆಕ್ಷನ್ ಅಲ್ಲಿ. ಶ್ರೀರಾಮಲ್ಲಿ ಬಂದಾಗ ತುಂಬಾ varieties, collections, kids wear, totally entire pieces. ಇಲ್ಲಿ ನೋಡಿ ವೆಸ್ಟರ್ನ್ ಅಲ್ಲಿ ಫ್ಯಾನ್ಸಿ ಐಟಮ್ಸ್ ಇವೆಲ್ಲ ಟೋಟಲಿ ಫ್ಯಾನ್ಸಿ ಫ್ಯಾನ್ಸಿ ಡ್ರೆಸ್ ಬರುತ್ತೆ ನಿಮಗೆಲ್ಲ. ಕಂಪ್ಲೀಟ್ ಎಲ್ಲ fancy dress, complete fancy dress ಕೊಡಿ. ಮತ್ತೆ ಅದ್ರ ಜೊತೆಗೆ ಲೆಹೆಂಗಾ, ಲೆಹೆಂಗಾ ಸಿಗುತ್ತೆ ನಮ್ಮಲ್ಲಿ. Kids lehengas, kids lehengas raw silk fabric ಅಲ್ಲಿ ಮತ್ತೆ ಸಿಲ್ಕ್ ಫ್ಯಾಬ್ರಿಕ್ ಅಲ್ಲಿ ಅಂಡ್ ಪ್ಯೂರ್ ಸಿಲ್ಕ್ ಅಲ್ಲಿ, ಕಾಂಚೀಪುರಂ ಸಿಲ್ಕ್ ಅಲ್ಲಿ ಸಹ ನಮ್ಮಲ್ಲಿ ಸಿಗುತ್ತೆ. ಇಲ್ಲಿ ನೋಡಿ ರೆಡಿ ಸ್ಟಿಚ್ ಇದೆ, ಎಲ್ಲ ಕಂಪ್ಲೀಟ್ ರೆಡಿ ಮಾಡಿದ್ದು, total entire readymade with dupatta contrast. ಅದರಲ್ಲಿ ಕಲರ್ಸ್ ನೋಡಿ, ಇದರಲ್ಲಿ patterns one two three four five colours, six colours, seven colours. ಅದರಲ್ಲಿ ಅಡಲ್ಟ್ಸ್ಗೂ ಸಹ ನಮ್ಮಲ್ಲಿ ಸಿಗುತ್ತೆ. ಅಡಲ್ಟ್ಸ್ ಕೂಡ ಸೇಮ್ ಅಡಲ್ಟ್ಸ್ ಟ್ವಿನ್ಸ್ ಸಿಗುತ್ತೆ. ಅಂದ್ರೆ ತಾಯಿಗೂ ಮಗುಗೂ ಇಬ್ಬರಿಗೂ ಸಿಗುತ್ತೆ ಒಂದೇ ತರ ಫ್ಯಾನ್ಸಿ ಬೇಕಾದ್ರೆ ನಿಮಗೆ ಸಿಗುತ್ತೆ. ಅಪ್ಡೇಟ್ ಎಲ್ಲ ಫ್ಯಾನ್ಸಿ ವೆರೈಟೀಸ್ ಇದರಲ್ಲಿ ಡಿಫ್ರೆಂಟ್ ಪ್ಯಾಟರ್ನ್ಸ್, ಟೋಟಲ್ ಅಪ್ಡೇಟ್ ಇದೆಲ್ಲ. ಇದು ನೋಡಿ ಫ್ಯಾನ್ಸಿ ಐಟಮ್ ಚಂದ್ರಿ ಡಿಸೈನ್ ಅಲ್ಲಿ ಚಂದೇರಿ ಸಿಲ್ಕ್ ಅಂತ fancy items, total entire fancy items. ಮತ್ತೆ ಇದರ ಬಾಯ್ಸ್ಗೆ ಕೂಡ ನಮ್ಮಲ್ಲಿ ಸೂಟ್ ಹತ್ರ ಸಿಗುತ್ತೆ ನಮ್ಮಲ್ಲಿ. ಬಾಯ್ಸ್ಗೆ ಸೂಟ್, ಬಾಯ್ಸ್ಗೆ ಸೂಟ್ ವೆರೈಟಿ ಸಿಗುತ್ತೆ ನಿಮಗೆ, ಕಲೆಕ್ಷನ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್. ಮತ್ತೆ ಕುರ್ತಿ ಸೆಟ್ ಸಿಗುತ್ತೆ, ಲಾಂಗ್ ಇದ್ರಲ್ಲಿ ಸಿಗುತ್ತೆ ನಿಮಗೆ. ಪಂಚೆ ಕಚ್ಚಾ ಕಚ್ಚಾ ಸೆಟ್ ಇದೆಲ್ಲ ಅದು ಕೂಡ ಪ್ಯಾಟರ್ನ್ ಶರ್ಟ್ ಶರ್ಟ್ ಪ್ಯಾಂಟ್ ಕೊಡಿ ನಿಮಗೆ. ರಾಮರಾಜು, ಜ್ಯೋತಿಸು, ವೆಸ್ಟರ್ನ್ಸ್ ಫುಲ್ ಎಲ್ಲ ಕಲೆಕ್ಷನ್ ಸಿಗುತ್ತೆ. ಇಲ್ಲಿ ನೋಡಿ ಇನ್ನೊಂದು ಇಂಡೋ ವೆಸ್ಟರ್ನ್ ಅಂತ ಬರುತ್ತೆ ನಮ್ಮಲ್ಲಿ. ಇಂಡೋ ವೆಸ್ಟರ್ನ್ ಅಲ್ಲಿ ಬೇಕಾದ ವೆರೈಟಿ ಸಿಗುತ್ತೆ ನಮ್ಮಲ್ಲಿ. ಇಂಡೋ ವೆಸ್ಟರ್ನ್ ಅಲ್ಲಿ ಬೇಕಾದ varieties, all varieties of type of variety collection ಸಿಗುತ್ತೆ ಇದರಲ್ಲಿ. ಕಂಪ್ಲೀಟ್ ಡಿಸೈನರ್.
ಸೀರೆಗಳು ಸಾಕಾ, ಇನ್ನ ಬೇಕಾ? ಇನ್ನ ನೋಡ್ತೀರಾ? ಅಂಗಡಿಗೆ ಬನ್ನಿ.